ಹಳ್ಳಿಯ ಸೊಬಗಿಗೆ ಸ್ವಾಗತ. ತುಂಬ ಚೆನ್ನಾಗಿ ನಮ್ಮ ತಂದೆಯವರು ಭತ್ತ ಮತ್ತು ಅಡಿಕೆ, ಶುಂಠಿ, ಅದರಲ್ಲೇ ಮೆಣಸಿನ್ಕಾಯಿ ಗಿಡ ಎಲ್ಲವನ್ನು ಬೆಳೆದಿದ್ದಾರೆ. ನಾನು ನಿಮಗೆ ಒಂದೊಂದಾಗಿ ತೋರಿಸ್ತಾ ಬರ್ತೀನಿ, ನೋಡಿ ಬನ್ನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಭತ್ತ ಇದು ಹೊಡೆ ಆಯಲಿಕ್ಕೆ ಬಂದಿದೆ. ಈಗ ಇನ್ನೊಂದು ತಿಂಗಳಲ್ಲಿ ಹೊಡೆಯುತ್ತಿದೆ. ಅಡಿಕೆ ಗಿಡದಲ್ಲೇ ಸ್ವಲ್ಪ ತೆಂಗಿನ ಗಿಡ ಆ್ಯಡ್ ಮಾಡಿದ್ದಾರೆ. ಅಡಿಕೆ ಗಿಡದಲ್ಲೇ ಸ್ವಲ್ಪ ತೆಂಗಿನ ಗಿಡ ಹಚ್ಚಿದ್ದಾರೆ. ಸಾರಿ, ತೆಂಗಿನ ಗಿಡ ಅಲ್ಲ, ಅಡಿಕೆ ಗಿಡದಲ್ಲೇ ಚೆಂಡಿನ ಗಿಡ ಹಚ್ಚಿದ್ದಾರೆ ನೋಡಿ. ಈಗ ದಸರಾ ಹಬ್ಬಕ್ಕೆ ಒಂದು ಸ್ವಲ್ಪ ಸುಮಾರು ಹಣ ಬಂದಿದೆ ಅವ್ರಿಗೆ. ಚೆಂಡು ಹೂವು ಇಂದ ತುಂಬ ರೇಟ್ ಇತ್ತಂತೆ, 80 ರೂಪಾಯಿ ಕೆಜಿ ಆದರೂ ಕೊಟ್ಟರಂತೆ ನೋಡಿ. ಅಡಿಕೆನೂ ಬೆಳೆದಿದ್ದಾರೆ. ಅಡಿಕೆ ಗಿಡ ತುಂಬ ಚೆನ್ನಾಗಿದೆ ಅವರು. ಈ ಥರ ಅದರಲ್ಲಿ ಗಿಡಗಳನ್ನ ಹಚ್ಚಿದ್ದಾರೆ. ವಾಟರ್ ಮೆಲನ್ನು, ಚಿಕ್ಕು ಇವೆಲ್ಲ ಹಚ್ಚಿದ್ದಾರೆ. ನೋಡ್ತಾ ಇದ್ದೀರಲ್ಲ ನೀವು ನೋಡಿ. ತೆಂಗಿನ ಗಿಡ, ಇದು ನಿಂಬು, ಆ ಥರ ಕಬ್ಬು ಹಾಕಿದ್ದಾರೆ. ಹೊಲಕ್ಕೆ ಬಂದರೆ ತುಂಬ ಖುಷಿಯಾಗುತ್ತೆ ನಮಗೆ. ಇಲ್ಲಿ ಎಲ್ಲ ವಾತಾವರಣ ನೋಡಿ ನೋಡಿ. ಹಸಿಮೆಣಸಿನ ಗಿಡ ಕಾಣ್ತಾ ಇದೆ ನಿಮಗೆ. ಹಸಿಮೆಣಸು, ಶುಂಠಿ ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿ ತೋಟವನ್ನು ತಯಾರಿ ಮಾಡಿದ್ದಾರೆ. ನಾವು ಇದರಲ್ಲಿ ಮತ್ತೆ ಇದು ಪಪ್ಪಾಯಿನೂ ಇದೆ, ಮತ್ತು ಭತ್ತ ಎಲ್ಲ ಪ್ರತಿಯೊಂದೂ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅಡಿಕೆಯಲ್ಲಿ ತೆಂಗಿನ ಗಿಡ ಮತ್ತು ಅಡಿಕೆ ಎಲ್ಲದೂ ಹಚ್ಚಿದ್ದಾರೆ. ತೋಟ ಬಂದರೆ ಒಂಥರ ಖುಷಿ ಅನಿಸುತ್ತೆ ನಮಗೆ. ಬಂದರೆ ಮನೆ ಹೋಗೋಕ್ಕೆ ಮನಸ್ಸಾಗ್ತಾಯಿಲ್ಲ, ಅಷ್ಟು ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಶುಂಠಿ ಹಚ್ಚಿದ್ದಾರೆ, ನೋಡ್ತಾ ಇದ್ದೀರಲ್ಲ. ನಿಮಗೂ ಇಷ್ಟ ಆದರೆ, ನಿಮ್ಮ ಮನೆಯಲ್ಲಿ ಇದೇ ಥರ ತೋಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಸಾಗರ ಅಡಿಕೆ ಅಂತಿದ್ದು, ಚಿಕ್ಕ ಚಿಕ್ಕ ಅಡಿಕೆ, ತುಂಬ ರೇಟಂತೆ, ಚೆನ್ನಾಗಿ ಬಂದಿದೆ. ಒಂದು 10 ಕ್ವಿಂಟಲ್ ಅಡಿಕೆ ಸಿಗ್ಬೋದು ಈ ಸಲ ಅವರಿಗೆ. ನೋಡ್ತಾ ಇದ್ದೀರಲ್ಲ, ಇದು ತುಂಬ ಚೆನ್ನಾಗಿ ಇದೆ ನೋಡಿ. ತೋಟದಲ್ಲಿ ಏನೇನು ಸಿಗ್ತವೆ ಅಂತ ಹಳ್ಳಿ ಕಡೆ ಬಂದರೆ ಇದೆಲ್ಲ ಸಿಗುತ್ತೆ. ಹೋದರೆ ಮನೆಗೆ ಹೋಗೋಕ್ಕೆ ಮನಸ್ಸಾಗಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ನನಗೇನಂತ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ಸುಮಾರು ಚೆಂಡಿನ ಗಿಡ ಇದೆ, ಒಂದು 100 ಇರ್ಬೋದು. ತುಂಬ ರೇಟು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತುಂಬ ಚೆನ್ನಾಗಿ.